ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆದ ರಾಜ್ಯಾಧ್ಯಕ್ಷೆ ಪದಾಧಿಕಾರಿಗಳು ತಿಕೋಡ ತಾಲೂಕಾ ಅಧ್ಯಕ್ಷಗಳು ಎಲ್ಲರೂ ಸೇರಿ ನಾವು ಎರಡು ಸಾವಿರದ ಒಂದರದಿಂದ ರಾಜೇಂದ್ರ ಸಿಂಗ್ ಮತ್ತು ಇಲ್ಲಿ ನಮ್ಮ ಪೀಟರ್ ಅವರು ಆ ಡೋಣಿ ಹೊಳೆಯತ್ತು ಎತ್ತಬೇಕು ನಾವು ಹಲವಾರು ಬಾರಿ ಅದಕ್ಕೆ ಹೋರಾಟ ಮಾಡಿದ್ದೆವು ಅದಕ್ಕೆ ಹಲವಾರು ಬಾರಿ ನಾವು ಡೋಣಿ ಡೋಣಿ ತಿರುಗಾಡಿದ್ದೇವೆ ಅದ್ರ ಸಂಬಂಧ ಏನಾಗೈತಿ ಅಂದರೆ ಅದಕ್ಕೆ ಯಾರೂ ಇದು ಆಗ್ತಾ ಇಲ್ಲ ನಮ್ದು ಏನು ಬೇಡಿಕೆ ಐತಿ ಅಂದರೆ ಇಲ್ಲಿ ನಮ್ಮ ಲೋಕಲ್ ಎಂ ಬಿ ಪಾಟೀಲ್ ಸಾಹೇಬ್ರು ಮತ್ತು ಬಸಂಗೌಡ್ರ ಮತ್ತು ಇಲ್ಲಿ ಶಿವಾನಂದ ಪಾಟೀಲ್ ಅವರು ಇದಕ್ಕೆ ಎಲ್ಲರೂ ಗಮನ ಕೊಟ್ಟಿಗೆಸಿ ನಮ್ಮ ಸಿ ಎಮ್ ಸಿದ್ದರಾಮಯ್ಯ ಅವರು ಯಾಕಂದ್ರೆ ರೈತರ ಪರವಾಗಿ ತುಂಬ ಕಾಳಜಿ ಮಾಡೋರು ನಮ್ಮ ಇವರು ಇದ್ದಾರೆ ಸಿ ಎಂ ಅವರು ನಾವು ಅದಕ್ಕೆ ಮನವಿ ಮಾಡ್ಕೋತಾ ಇದ್ದೀವಿ ಅಂದ್ರೆ ನಮ್ಮ ಡೋಣಿ ಕೂಡಲೇ ನಮ್ಮ ಎಲ್ಲ ನದಿಗಳು ಏನೈತಿ ಡೋಣಿ ದಿಂದ ಹುಟ್ಟು ಹುಟ್ಟಿದ್ ಮೊದಲೇ ನಮ್ಮ ಹಲವಾರು ವರ್ಷದಿಂದ ನಾವು ಅಲ್ಲಿ ಮೊದಲೇ ಎಲ್ಲ ಉಪ್ಪು ಹಾಕ್ತಿದಲ್ಲಿ ಉಪ್ಪು ಯಾವ ರೀತಿ ಹಾಕ್ತಿದೆ ಅಂದ್ರೆ ಅಲ್ಲಿ ಎಲ್ಲ ಕರಿಮಾಣ ಒಳಗ ಓದಿ ಅದ್ರಾಗಿ ನೀರು ಎತ್ತಿಸಿ ಉಪ್ಪು ಹಾಕ್ತಿದ್ರು